ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚುರುಮರಿ ಇಲ್ಲ ಮಂಡಕ್ಕಿ ಅಂತಾರೆ, ಹೆಂಗೆ ಮಾಡೋದು ಅಂತ ತೋರ್ಸಾತ್ತೀನಿ. ಇದು ಭಾಳ ಈಸಿ ರೆಸಿಪಿ, ಈಸಿಯಾಗಿ ಮಾಡ್ಬೋದು. ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಬೆಸ್ಟ್ ರೆಸಿಪಿ. ಚಾ ಜೊತೆ ಅಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್. ಇದನ್ನು ನೀವು ಹಂಗೆ ಒಗ್ಗರಣೆ ಹಾಕಿಯಾದ್ರೂ ತಿನ್ಬೋದು, ಇಲ್ಲ ಇದ್ರ ಜೊತೆ ಉಳ್ಳಾಗಡ್ಡಿ ಅದು ಕಟ್ ಮಾಡಿ ಹಾಕ್ಕೊಂಡು ಉಳ್ಳಾಗಡ್ಡಿ, ಟೊಮೊಟೊ, ಸೇವ ಹಾಕ್ಕೊಂಡು ತಿನ್ಬೋದು. ಚೆಂದ ಬಜ್ಜಿ ಜೊತೆನೂ ಮಸ್ತ್ ಇರುತ್ತೆ. ನಾ ಇಲ್ಲಿ ಮೊದಲಿಗೆ ಒಂದು ಬುಟ್ಟಿ ಇಲ್ಲ ಕಡಾಯಿಗೆ ತೊಗೊಂಡು ಎಣ್ಣೆ ಕಾಯಕಿಟ್ಟೀನಿ. ಎಣ್ಣೆ ಕಾದ್ಮೇಲೆ ಕರಿಬೇವು ಎಷ್ಟು ಬೇಕಷ್ಟು ಹಾಕೋರಿ. ಅವೇನು ಕ್ರಿಸ್ಪಿ ಇರ್ತಾವೆ, ಟೇಸ್ಟನ್ನು ಚಲೋ ಇರ್ತಾವೆ ಕುರು ಕುರು ಅಂತ. ಕರಿಬೇವು ಕ್ರಿಸ್ಪಿ ಆದಮೇಲೆ ಅವನ್ನ ಸಪ್ರೇಟ್ ತೆಗೆದಿಟ್ಕೋತೀನಿ. ಅದಾದ್ಮ್ಯಾಗ ಬೆಳ್ಳುಳ್ಳಿ ಸಿಪ್ಪಿ ತೆಗಿಲಾರ್ದ ಅರ್ಧಂಬರ್ಧ ಜಜ್ಜಿ ಹಾಕೋಬೇಕು, ಪೂರಾ ಜಜ್ಜಿ ಹಾಕೋಬಾರ್ದು. ಅವನು ಎಣ್ಣೆ ಒಳಗೆ ಹಾಕ್ಕೊಂಡು ಸ್ವಲ್ಪ ಕೆಂಪಗಾದ್ಮ್ಯಾಗ ಫ್ರೈ ಮಾಡಿಕೊಂಡು ಅದನ್ನು ಸಪ್ರೇಟ ತೆಗೆದಿಟ್ಕೊಳತ್ತೀನಿ. ಬೆಳ್ಳುಳ್ಳಿ ಸಿಪ್ಪಿ ಎದಕ್ಕೆ ತೆಗಿಯಂಗಿಲ್ಲಪ್ಪ ಅಂತಂದ್ರೆ ಇವು ಒಂದು 8-10 ದಿವಸ ಆದರೂ ಇಡ್ತೀವಲ್ಲ, ಚುರ್ಮರಿ ಮೆತ್ತಗಾಗಬಾರ್ದು ಅಂತೇಳಿ ಸಿಪ್ಪಿ ಸಮೇತನ ಅರ್ಧಂಬರ್ಧ ಜಜ್ಜಿ ಹಾಕ್ತೀವಿ. ಒಂದು ಸ್ವಲ್ಪ ಪುಟಾಣಿ ಹಾಕೊಳತ್ತೀನಿ. ಪುಟಾಣಿ ಇಲ್ಲ ಹುರಿಗಡಲೆ ಅಂತಾರೆ. ಅದಾದ್ಮ್ಯಾಗ ಶೇಂಗಾ ಇಲ್ಲ ಕಡಲೆ ಬೀಜ. ನೀವು ಶೇಂಗಾ ಎಷ್ಟಾದರೂ ಹಾಕೋರಿ. ನಮಗಂತೂ ನಮ್ಮ ಕಡೆ ಚುರ್ಮರಿ ತಿನ್ಬೇಕಾದ್ರೆ ತುತ್ತಿಗೆ ಒಂದು ಬಂದ್ರೂ ಕಡಿಮೆನ. ಶೇಂಗಾನ ಆರ್ಸಿ ಆರ್ಸಿ ತಿನ್ನೋದ ಭಾಳ. ಅವ್ನು ಶೇಂಗಾನು ಹಾಕ್ಕೊಂಡು ಅವು ಕಲರ್ ಚೇಂಜ್ ಆಗೋವರೆಗೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ. ಇನ್ನು ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಲಾರ್ದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಚಾನಲ್ನಾಗಿನೂ ಎಲ್ಲ ವೀಡಿಯೋಸ್ ನೋಡಿರಿ. ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕೆ ಹೇಳ್ರಿ. ಶೇಂಗಾದ ಕಲರ್ ಚೇಂಜ್ ಆದ್ಮ್ಯಾಗ ಅದಕ್ಕೆ ಸ್ವಲ್ಪ ಅರಿಶಿನ, ಖಾರದ ಪುಡಿ, ಇಲ್ಲ ಮಸಾಲೆ ಖಾರ ಆಯ್ತಂದ್ರೆ ಮಸಾಲೆ ಖಾರ ಆದರೂ ಹಾಕೋಬೋದು, ಇಲ್ಲ ಅಂತಂದ್ರೆ ಧನಿಯಾ ಪುಡಿನೂ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಇವು ಖಾರ ಮಾತ್ರ ಗ್ಯಾಸ್ ಆಫ್ ಮಾಡಿ ಹಾಕ್ಬೇಕು, ಇಲ್ಲಾಂದ್ರೆ ಅದು ಹೊತ್ತದಂಗಾಗಿ ಟೇಸ್ಟ್ ಬರಂಗಿಲ್ಲ. ಗ್ಯಾಸ್ ಆಫ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಕೈ ಆಡಿಸ್ಬೇಕು, ಯಾಕಂದ್ರೆ ಅದು ಪಾತ್ರೆ ಇನ್ನೂ ಬಿಸಿ ಇರುತ್ತಲ್ಲ, ಹೊತ್ತದಂಗೆ ಆಗುತ್ತೆ. ಆಮ್ಯಾಗ ಚುರ್ಮರಿ ಇಲ್ಲ ಮಂಡಕ್ಕಿ ಹಾಕ್ಕೊಂಡು ಅದು ಒಗ್ಗರಣೆಗೆ ತಕ್ಕಷ್ಟು ಅಳತಿಗೆ ಹಾಕ್ಕೊಂಡು ಎಲ್ಲನೂ ಚಲೋತ್ನಾಗ ಮಿಕ್ಸ್ ಮಾಡಬೇಕು. ಇದನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ತಿನ್ಬೋದು, ಇಲ್ಲ ಚಿಕ್ಕ ಮಕ್ಳು ಲಂಚ್ ಬಾಕ್ಸಿಗೂ ಹಾಕ್ಬೋದು. Healthy snacks. ನಾವು ಸಣ್ಣವರಿದ್ದಾಗಂತೂ ಸ್ಯಾಟರ್ಡೇ ಸ್ಕೂಲ್ ಹಾಫ್ ಡೇ ಇರ್ತಿತ್ತಲ್ಲ, ಒಂದೊಂದು ಸಾರಿ ಬಾಕ್ಸಿಗೆ ತೊಗೊಂಡು ಹೋಗ್ತಿದ್ವಿ. ನೀವು ಆ ಥರ ಯಾರಾದರೂ ಇದ್ದರೆ ಕಮೆಂಟ್ನಾಗ ಹೇಳ್ರಿ. ನಮ್ಮ ಕಡೆ ಅಂತೂ ಪಿಕ್ನಿಕ್ ಅದು ಹೋದಾಗ, ಪಾರ್ಕಿಗೆ ಅದು ಹೋದಾಗ ಈ ಚುರುಮರಿ ತೊಗೊಂಡು ಹೋಗಿರ್ತೀವಿ. ಹಂಗೆ ಸಣ್ಣ ಟ್ರಿಪ್ಪಿಗೆ ಹೋದಾಗ ಎಮರ್ಜೆನ್ಸಿಗಂತ ಸ್ನ್ಯಾಕ್ಸ್ ಟೈಪನ್ನು ಇಟ್ಕೊಂಡಿರ್ತೇವೆ.
ನೀವು ಈ ಥರ ಪಿಕ್ನಿಕ್ ಇಲ್ಲ ಹೊರಗಡೆ ಹೋದಾಗ ಏನು ಸ್ನ್ಯಾಕ್ಸ್ ತೊಗೊಂಡು ಹೋಗ್ತೀರಿ ಮನೆಯಿಂದ ಅಂತ ಕಮೆಂಟ್ನಾಗ ಹೇಳ್ರಿ. ಇದನ್ನು ನೀವು ಒಂದು 8-10 ದಿವಸ ಆದರೂ ಇಟ್ಕೊಂಡು ತಿನ್ಬೋದು. ಭಾಳ ದಿನ ಇಟ್ಟರು ಏನಾಗಲ್ಲ, ಆಯಿಲ್ ಹಾಕಿರುತ್ತಲ್ಲ, ಸ್ವಲ್ಪ ಮುಗ್ಗು ವಾಸನೆ ಬಂದಂಗೆ ಆಗುತ್ತೆ ಅಷ್ಟೆ. ಯಾವುದಾದ್ರೂ ಫ್ರೆಶ್ ಆಗಿ ತಿಂದ್ರನ ಟೇಸ್ಟ್ ಇರುತ್ತೆ. ಆವಾಗಲೇ ಕರಿಬೇವು ಮತ್ತು ಬೆಳ್ಳುಳ್ಳಿ ಸಪ್ರೇಟ್ ಕರೆದು ಇಟ್ಕೊಂಡಿದ್ವಲ್ಲ, ಅದನ್ನೂ ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡಬೇಕು. ಆಮ್ಯಾಗ ಸಕ್ಕರೆ ಪುಡಿ ಒಂದು ಸ್ವಲ್ಪ, ಭಾಳ ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಅದು ಟೇಸ್ಟ್ ಮಸ್ತ್ ಬರುತ್ತೆ. ಎಲ್ಲನೂ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಬೇಕು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚುರುಮರಿ ರೆಡಿ ಆಯ್ತು. ಇದನ್ನ ಹಿಂಗಾದರೂ ತಿನ್ಬೋದು, ಇಲ್ಲ ಇದಕ್ಕೆ ಉಳ್ಳಾಗಡ್ಡಿ ಅದು ಸಣ್ಣ ಕಟ್ ಮಾಡಿಕೊಂಡು ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ಒಂದೆರಡು ಹಸಿಮೆಣ್ಸಿನ್ಕಾಯಿ ಎಣ್ಣೆ ಒಳಗೆ ಕರ್ಕೊಂಡು ಸೈಡನ್ನು ತಿನ್ಬೋದು. ಚಾ ಜೊತೆನೂ ಮಸ್ತಾಗುತ್ತೆ, ಬಜ್ಜಿ ಜೊತೆನೂ ಮಸ್ತಾಗುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಚುರುಮರಿ ಮಾಡ್ಬೋದಂತ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಯದಂತ ಅನ್ಕೋತೀನಿ. ಹಂಗಾರೆ ವಿಡಿಯೋನ ಲೈಕ್ ಮಾಡಿರಿ, ಫ್ಯಾಮ್ಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching. Bye.